ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು H S Sudhindra Kumar. C T Ravi ಉತ್ತರ, ಅಶೋಕ್ ತತ್ತರ ಈ ವಿಶೇಷ ಕಾರ್ಯಕ್ರಮ. ಏನಿದು ಸಿಟಿ ರವಿ ಉತ್ತರ, ಅಶೋಕ್ ತತ್ತರ? ಇವರು ಉತ್ತರ ಕೊಟ್ರ ಉತ್ತರನ, ಇವರು ತತ್ತರನ ಏನು ಅನ್ನುವಂಥದ್ದು ಸಾಕಷ್ಟು ಗೊಂದಲವಾಗಬಹುದು ಅಥವಾ ಆಲೋಚನೆ ಆಗಬಹುದು ಅಥವಾ ಚರ್ಚೆ ಆಗಬಹುದು. ಒಂದು, ಭಾರತೀಯ ಜನತಾ ಪಕ್ಷದೊಳಗೆ ಗುಂಪುಗಾರಿಕೆ ಇಲ್ಲ ಅನ್ನುವಂತಹ ಮಾತುಗಳಿದ್ದರೂ ಕೂಡ ಸಾಕಷ್ಟು ಗುಂಪುಗಾರಿಕೆಗಳು ಇರುವುದಂತೂ ಸತ್ಯ. ಅದಕ್ಕೆ ಒಂದು ಉದಾಹರಣೆ ಅಂತ ಹೇಳಿದ್ರೆ, ಸಿ ಟಿ ರವಿ ಮಾಜಿ ಸಚಿವರು, ಚಿಕ್ಕಮಗಳೂರಿನ ಧುರೀಣರು, ರಾಷ್ಟ್ರೀಯ ಸಂಘಟನಾ ಪ್ರ ಕಾರ್ಯದರ್ಶಿಯಾಗಿ, ಪ್ರಧಾನ ಕಾರ್ಯದರ್ಶಿಯಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಂಥವ್ರು. ಈಗ ಚಿಕ್ಕಮಗಳೂರಿನ ಮೊನ್ನೆಯ ಚುನಾವಣೆಯೊಳಗೆ ಪರಾಭವಗೊಂಡಿರ್ತಕ್ಕಂಥವ್ರು. ಅವರು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋದಕ್ಕೆ ಈಗಾಗಲೇ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಸರಿ, ಮಾಡಿಕೊಳ್ಳಿ. ಆದರೆ ಬೆಂಗಳೂರು ಉತ್ತರಕ್ಕೆ ಸಿ ಟಿ ರವಿ ಬರೋದನ್ನು ಆಲೋಚನೆಯನ್ನು ಮಾಡಿ ಮಾಜಿ ಡಿ ಸಿ ಎಂ, ಹಾಲಿ ವಿರೋಧ ಪಕ್ಷದ ನಾಯಕ, ಬೆಂಗಳೂರಿನ ಸಾಮ್ರಾಟ್ ಅಶೋಕ್ ತತ್ತರಿಸಿ ಹೋಗಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಏನಿದು ಸಿ ಟಿ ರವಿಯ ಉತ್ತರ, ಅಶೋಕರ ತತ್ತರ ಏನು ಅನ್ನುವಂಥ ಒಂದು ಸಣ್ಣ ವಿಶ್ಲೇಷಣೆ ನಿಮ್ಮ ಗಮನಕ್ಕೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಹಾಲಿ ಬಿ ಜೆ ಪಿಯ ಸಂಸದರು, ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಡಿ ವಿ ಸದಾನಂದ ಗೌಡರು ಚುನಾವಣೆಯ ನಿವೃತ್ತಿಯನ್ನು ಘೋಷಣೆಯನ್ನು ಮಾಡಿದ್ರು. ನೀವು ಘೋಷಣೆಯನ್ನು ಮಾಡಿ ಅಂತ ಕೇಂದ್ರದ ನಾಯಕರು ಸೂಚನೆಯನ್ನು ಕೊಟ್ಟರು, ಇವರು ಘೋಷಣೆಯನ್ನು ಮಾಡಿದ್ರು. ಸೊ ಅಲ್ಲಿಗೆ ಸದಾನಂದ ಗೌಡರ ಸ್ಪರ್ಧೆ ಇಲ್ಲ ಅಂತಾದಾಗ ಯಾರು ಹಾಗಾದರೆ ಬೆಂಗಳೂರು ಉತ್ತರಕ್ಕೆ ಅನ್ನುವಂಥ ಪ್ರಶ್ನೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಈ ಸಂದರ್ಭದೊಳಗೆ ಹಲವು ಹೆಸರುಗಳ ಮಧ್ಯೆಯೊಳಗೆ ಅಗ್ರಗಣ್ಯ ಸ್ಥಾನದಲ್ಲಿ ಬಂದು ನಿಂತಿರ್ತಕ್ಕಂಥದ್ದು ಸಿ ಟಿ ರವಿ. ಬೆಂಗಳೂರು ಉತ್ತರ ಲೋಕಸಭೆಗೆ ಸಿ ಟಿ ರವಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆಗ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಇಲ್ಲ, ಅವರಿಗೆ ಚಿಕ್ಕಮಗಳೂರಿನಲ್ಲಿಯೇ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಯಶವಂತಪುರ ಕ್ಷೇತ್ರದ ಮಾಜಿ ಶಾಸಕಿ, ಸಚಿವರಾಗಿ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟು ಈಗ ಕೇಂದ್ರ ಸಚಿವರಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವರಿಗೆ ಬೆಂಗಳೂರು ಉತ್ತರದೊಳಗೆ ಸ್ಪರ್ಧೆಗೆ ಅವಕಾಶ ಕೊಡಲಾಗುತ್ತೆ ಅನ್ನುವಂಥ ಚರ್ಚೆಗಳು ನಡೀತಾ ಇದೆ. ಶೋಭಾ ಕರಂದ್ಲಾಜೆ ಅವರ ಚರ್ಚೆ ನಂತರ ನಾನು ಇನ್ನೊಮ್ಮೆ ಆ ವಿಶೇಷ ಕಾರ್ಯಕ್ರಮದಲ್ಲಿ ಅದನ್ನು ನಾನು ಏನು ಅನ್ನೋದನ್ನು ಹೇಳ್ತೇನೆ. ಸದ್ಯದ ಪರಿಸ್ಥಿತಿಯೊಳಗೆ ಸಿ ಟಿ ರವಿ ಸ್ಪರ್ಧೆ ಮಾಡ್ತಾರೆ, ಸ್ಪರ್ಧೆಯ ಇಂಗಿತವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಒಳಗೊಳಗೆ ಕಾರ್ಯತಂತ್ರವನ್ನು ಹೆಣಿತಾ ಇದ್ದಾರೆ ಅಂತ ಹೇಳಿದಾಗ ಅಶೋಕ್ರವರು ತತ್ತರಿಸಿ ಹೋಗಿದ್ದಾರೆ. ಅಶೋಕರ ತತ್ತರದ ಜೊತೆಗೆ ಅಶ್ವತ್ಥನಾರಾಯಣ ಅವರು ಕೂಡ ಅವರ ಜೊತೆಗೆ ಸೇರಿಕೊಂಡಿದ್ದಾರೆ. ಏನಿದು? ಯಾಕೆ ತತ್ತರ, ಯಾಕೆ ಉತ್ತರ?
ಸಿ ಟಿ ರವಿ ಬೆಂಗಳೂರಿನ ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಬಿ ಜೆ ಪಿ ಅಭ್ಯರ್ಥಿಯಾಗಿ ಬಂದು ಸ್ಪರ್ಧೆಯನ್ನು ಮಾಡಿದ್ದೇ ಆದರೆ, ಬೆಂಗಳೂರಿನ ಹಿಡಿತವನ್ನು ತನ್ನ ಕೈಗೆ ಏನಾದರೂ ಸಿ ಟಿ ರವಿ ತೆಗೆದುಕೊಂಡು ಬಿಟ್ಟರೆ ಬೆಂಗಳೂರಿಗೆ ಏಕಮೇವಾದ್ವಿತೀಯ ಅನ್ನುವಂಥ ನಾಯಕರಾಗಿರ್ತಕ್ಕಂತಹ ಅಶೋಕರವರ ಪಾಡೇನು? ಅಶೋಕರವರ ನಾಯಕತ್ವವನ್ನು ಒಂದಷ್ಟು ಕಡಿಮೆ ಮಾಡಬೇಕು ಅಂತೇಳಿ ಅಶ್ವತ್ಥ ನಾರಾಯಣವರಿಗೆ ಒಂದಷ್ಟು ದೊಡ್ಡ ಹುದ್ದೆಯನ್ನು ಕೊಟ್ಟು ಸರ್ಕಾರವಿದ್ದಾಗ ಅವರನ್ನು ಮುಂದೆ ಬಿಡುವ ಪ್ರಯತ್ನವೂ ಕೂಡ ಆಯಿತು. ಅದರಲ್ಲಿ ಅಶ್ವತ್ಥನಾರಾಯಣ ಅಷ್ಟರ ಮಟ್ಟಿಗೆ ಯಶಸ್ವಿ ಆಗಲಿಲ್ಲ ಅನ್ನುವಂಥದ್ದಾದರೂ ಕೂಡ ಅಶ್ವತ್ಥನಾರಾಯಣವರ ಪ್ರಶ್ನೆ ಏನು? ಬೆಂಗಳೂರಿನ ಘಟಾನುಘಟಿ ನಾಯಕರುಗಳು ಇವರೆಲ್ಲರೂ ಕೂಡ ಸಿ ಟಿ ರವಿ ಬಂದರೆ ಇವರ ಒಂದಷ್ಟು ಆರ್ಭಟ ಅನ್ಬೋದು ಅಥವಾ ಅಸ್ತಿತ್ವ ಅನ್ಬೋದು ಕಡಿಮೆ ಆಗತ್ತೆ. ಹಾಗಾಗಿ ಅಶೋಕ್ರವರು ತತ್ತರಗೊಂಡು ಹೋಗಿದ್ದಾರೆ. ಆ ತತ್ತರಗೊಂಡ ಹಿನ್ನೆಲೆಯೊಳಗೇನೆ ಡಿ ವಿ ಸದಾನಂದ ಗೌಡರನ್ನ ಇವರೆಲ್ಲರೂ ಭೇಟಿಯಾಗಿ ಈ ಬಾರಿ ಮತ್ತೆ ತಾವು ಸ್ಪರ್ಧೆಯನ್ನು ಮಾಡಬೇಕು ಅಂಥೇಳಿ ಅಂಗಲಾಚಿದ್ದಾರೆ. ಸ್ಪರ್ಧೆಯನ್ನು ಮಾಡಬೇಕು ಅಂತ ಅವರನ್ನು ಅಂಗಲಾಚುವ ಬದಲಿಗೆ ಟಿಕೆಟ್ ಕೊಟ್ಟುಬಿಡಿ. ವಿರೋಧ ಪಕ್ಷದ ನಾಯಕರಿದ್ದೀರಿ, ವಿಜಯೇಂದ್ರ ಹೇಳಿದ್ರು ಟಿಕೆಟ್ ಕೊಡಿಸಿದ್ರೆ ಮುಗಿದೋಯ್ತಲ್ಲ. ರಿಟೈರ್ಡ್ ನಿವೃತ್ತಿ ಘೋಷಣೆಯನ್ನು ಮಾಡಿದಂಥ ಸದಾನಂದ ಗೌಡರಿಗೆ ಹೋಗಿ ನಾವು ನಿಮ್ಮ ಬೆಂಬಲಕ್ಕಿದ್ದೇವೆ, ಮತ್ತೆ ಸ್ಪರ್ಧೆಯನ್ನು ಮಾಡಿ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಕೇಂದ್ರದ ನಾಯಕರು ಕೊಟ್ಟ ಸೂಚನೆಯನ್ನು ಇಲ್ಲಿಯ ನಾಯಕರು ಪಾಲಿಸುತ್ತಿಲ್ಲ ಅಂತ ಅರ್ಥನ? ಅಥವಾ ಕೇಂದ್ರದ ನಾಯಕರ ಸೂಚನೆಯನ್ನು ನೀವು ಧಿಕ್ಕರಿಸಿ ನಾವು ನಿಮ್ಮೊಂದಿಗಿದ್ದೇವೆ ಅನ್ನುವಂಥದ್ದು ಅಶೋಕ್ರವರ ಮಾತಾ? ಯಾಕೆ ಈ ಮಾತು ಅಂತ ಹೇಳಿದ್ರೆ, ಸಿ ಟಿ ರವಿ ಒಂದು ರೀತಿ ಒಳಗೆ ಗೊಂದಲವನ್ನು ಸೃಷ್ಟಿಸ್ತಾರೋ, ಇನ್ನೊಂದನ್ನು ಮಾಡ್ತಾರೋ, ಮತ್ತೊಂದು ಮಾಡ್ತಾರೋ, ಒಟ್ಟಾರೆಯಾಗಿ ಜನರನ್ನು ಆಕರ್ಷಿಸುವಂಥ ಒಂದಷ್ಟು ಮಾತುಗಳನ್ನು ಆಡುವಂತಹ ಮಾತುಗಾರ. ಬೆಂಗಳೂರು ನಗರದಲ್ಲಿ ಉತ್ತರಕ್ಕೆ ಬಂತು ಅಂತೇಳಿದ್ರೆ ಸಹಜವಾಗಿ ಇವತ್ತಿನ ಬಿ ಜೆ ಪಿ ಅಲೆ ಇದೆಯಂತೆ, ಹಾಗಂತೆ ಹೀಗಂತೆ, ಮತ್ತೊಂದಂತೆ, ಮುಗಿದಂತೆ, ಮೋದಿ ಅಲೆಯಂತೆ ಅನ್ನುವ ಸಂದರ್ಭದೊಳಗೆ ಬೆಂಗಳೂರು ಉತ್ತರದಿಂದ ಏನಾದರೂ ಸಿ ಟಿ ರವಿ ಗೆದ್ದು ಬಿಟ್ಟರೆ, ಬೆಂಗಳೂರಿನ ಅರ್ಧ ಭಾಗವನ್ನು ಸಿ ಟಿ ರವಿ ಆಪೋಷಣ ತೆಗೆದುಕೊಂಡು ಬಿಟ್ಟರೆ, ಬೆಂಗಳೂರಿನ ದೊರೆ ಸಾಮ್ರಾಟ್ ಅಂತಿದ್ದಂಥ ಅಶೋಕ್ ಏನು ಮಾಡಬೇಕು ಸ್ವಾಮಿ? ಹಾಗಾಗಿ ಸಿ ಟಿ ರವಿಯನ್ನು ಕಟ್ ಮಾಡಬೇಕು ಬೆಂಗಳೂರಿಗೆ ಬಾರದಿರುವ ರೀತಿಯೊಳಗೆ ಅಂತಾದರೆ ಅದಕ್ಕೆ ಬಲಾಢ್ಯರು ಯಾರು? ಶೋಭಾ ಕರಂದ್ಲಾಜೆಯವರು ಬಂದರೆ ಬರದೇ ಇದ್ರೆ ಏನಾಗುತ್ತೋ ಪ್ರಶ್ನೆ ಬೇರೆ. ಸದಾನಂದ ಗೌಡರನ್ನ ಮತ್ತೆ ಎತ್ತಿ ಕಟ್ಟೋಣ ಎನ್ನುವ ಹಿನ್ನೆಲೆ ಒಳಗೆ ಆರ್ ಅಶೋಕ್ರವರು, ಅಶ್ವತ್ಥನಾರಾಯಣವರು, ಒಂದಷ್ಟು ಘಟಾನುಘಟಿ ನಾಯಕರುಗಳು ಸದಾನಂದ ಗೌಡರ ಮನೆಗೆ ಹೋಗಿ ಅಭಿನಂದಿಸಿ ತಾವು ಮತ್ತೆ ನಿಲ್ಲಬೇಕು ಎಂದು ಹೇಳಿದ್ದಾರೆ. ಅದರ ಮಧ್ಯದಲ್ಲಿ ಇನ್ನೂ ಒಂದು ಸುದ್ದಿ ಹೊರಟಿದೆ. ಸದಾನಂದ ಗೌಡ್ರನೇ ಮಾರೇಗೌಡ ಅಂಡ್ ಟೀಮ್ ಅವರನ್ನು ಭೇಟಿ ಮಾಡಿದಾಗ ಹೇಳಿದ್ದಾರೆ, ಮತ್ತೆ ನನ್ನನ್ನು ಚುನಾವಣೆಗೆ ನಿಂತುಕೊಳ್ಳಿ, ನೀವೇ ಒಳ್ಳೆಯವರು ಅಂತ ಹೇಳಿಬಿಟ್ಟು ಎಸ್ ಟಿ ಸೋಮಶೇಖರ್ ಅವರು ಹೇಳಿದ್ದಾರೆ ಅಂಥೇಳಿ ಮಾರೇಗೌಡರ ನಿಯೋಗಕ್ಕೆ ಸದಾನಂದ ಗೌಡರು ಹೇಳಿದ್ದಾರೆ.
ಹಾಗಾಗಿ ಮತ್ತೆ ಕಡೆಯ ಗಳಿಗೆ ಒಳಗೆ ಸದಾನಂದ ಗೌಡರಿಗೆ ಟಿಕೆಟ್ ಕೊಡಬಹುದಾ, ಅಥವಾ ಒಮ್ಮೆ ನೀವು ರಿಟೈರ್ಡ್ ನಿವೃತ್ತಿಯನ್ನು ಘೋಷಿಸಿ ಎಂದು ಹೇಳಿ ಘೋಷಿಸಿದಂತಹ ನಂತರದೊಳಗೆ ಮತ್ತೆ ಬದಲಾಯಿಸ್ತಾರ ಕೇಂದ್ರದವರು? ಗೊತ್ತಿಲ್ಲ. ಕೇಂದ್ರದ ಸಂತೋಷ್ ಅವರು ಸಿ ಟಿ ರವಿ ಅವರ ಹಿಂದಿರುವುದಂತೂ ಸತ್ಯ. ಹೀಗಿರುವಾಗ ಅಶೋಕ್ರವರ ತತ್ತರವಾಗಬೇಕಲ್ವೇ? ಏನಾಗುತ್ತೋ ಗೊತ್ತಿಲ್ಲ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಸ್ಥಳೀಯ ನನಗೂ ಬೇಕು ಅಂತ ಮರಿಸ್ವಾಮಿ ಅವರು ಕೇಳ್ತಾರೆ. ಹೊರಗಿನವರಿಗೆ ಹೊರಗಿನವರಿಗೆ ಕೊಟ್ಟು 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 ಸಾಕಾಗಿ ಹೋಗಿದೆ. ಸದಾನಂದ ಗೌಡರು, ಚಂದ್ರೇಗೌಡರು, ಸಾಂಗ್ಲಿಯಾನ ಎಲ್ಲ ಹೊರಗಿನವರೇ, ಸ್ಥಳೀಯರಿಗೆ ಕೊಡಿ ಅನ್ನುವಂಥದ್ದು ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಜಿ ಮರಿಸ್ವಾಮಿಯವರ ವಾದವಿರಬಹುದು, ವೀರಶೈವರ ಒತ್ತಡವಿರಬಹುದು, ಯಡಿಯೂರಪ್ಪನವರ ಕೃಪಾಶೀರ್ವಾದವಿರಬಹುದು. ಜಿ ಮರಿಸ್ವಾಮಿಯವರಿಗೆ ನನ್ನ ಬೆಂಬಲವಿದೆ ಹೋಗು ಎಂದು ಹೇಳಿದಂಥ ಆರ್ ಅಶೋಕ್ರವರು ಸದಾನಂದ ಗೌಡರ ಮನೆಗೆ ಹೋಗಿ ನೀವು ನಿಲ್ಲಿ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆಗೆ ಸಿ ಟಿ ರವಿ ಅವರಿಗೆ ಸಾಕಷ್ಟು ಪೈಪೋಟಿಯನ್ನು ಕೊಡಬಹುದು ಅನ್ನುವಂಥದ್ದು ಅದರಲ್ಲಿ ಸದಾನಂದ ಗೌಡರು ಮಾತ್ರ. ಇಲ್ಲಿ ಗೌಡರಿಗೆ ಟಿಕೆಟ್ ಅನ್ನುವಂಥ ಸಂದರ್ಭದೊಳಗೆ ಮರಿಸ್ವಾಮಿಯವರ ಹೆಸರನ್ನು ಪ್ರಸ್ತಾಪ ಮಾಡಿದ್ರೆ, ಮರಿಸ್ವಾಮಿಯವರ ಹೆಸರು ಪಕ್ಕಕ್ಕೆ ಹೋದರೆ, ಸಿ ಟಿ ರವಿಯ ಹೆಸರು ಮೇಲಕ್ಕೆ ಬಂದರೆ, ಅಶೋಕ್ರವರ ಹೆಸರು ತತ್ತರಗೊಂಡು ಕೆಳಗೆ ಬಿದ್ದು ಬಿಟ್ಟರೆ, ಇದು ರಾಜಕೀಯದ ಲೆಕ್ಕಾಚಾರದ ಹಿನ್ನೆಲೆ ಒಳಗೆ ಅಶೋಕ್ ಬೆಂಗಳೂರಿನ ಸಾಮ್ರಾಟರಾಗಿಯೇ ಮೆರೆಯಬೇಕು. ಅಶೋಕ್ ಇಲ್ಲದೆ ಬೆಂಗಳೂರಿಲ್ಲ, ಬೆಂಗಳೂರಿಲ್ಲದೆ ಅಶೋಕ್ ಇಲ್ಲ, ಬಿ ಜೆ ಪಿ ನಾನೇ ಅಂತ ಹೇಳಿಬಿಟ್ಟು ತೋರಿಸಿಕೊಳ್ಳಬೇಕು ಅಂತ ಆದಾಗ ಬೆಂಗಳೂರಿಗೆ ಚಿಕ್ಕಮಗಳೂರಿನ ದತ್ತಪೀಠದ ಮಾಲೆ ಧರಿಸಿ ತನ್ನದೇ ಆದ ಅಸ್ತಿತ್ವವನ್ನು ಚಿಕ್ಕಮಗಳೂರನ್ನು ತೋರಿಸಿ ಇದೀಗ ಚುನಾವಣೆಗೆ ಸೋತಂತಹ ಸಿ ಟಿ ರವಿ ಬಂದುಬಿಟ್ರೆ ಇವರಿಗೆ ತೊಂದರೆ ಆಗತ್ತೆ ಎನ್ನುವ ಲೆಕ್ಕಾಚಾರದೊಳಗೆ ಸಿ ಟಿ ರವಿಯನ್ನು ಸೈಡ್ ಲೈನ್ ಮಾಡೋದಕ್ಕೆ, ಬೆಂಗಳೂರಿಂದ ಬಹುದೂರ ಕಳಿಸೋದಕ್ಕೆ, ಬೆಂಗಳೂರಿನ ಒಳಗೆ ಕಾಲಿಡದಿರುವುದಕ್ಕೆ ಸದಾನಂದ ಗೌಡರನ್ನ ಮತ್ತೆ ಮುಂದೆ ತರುವ ಪ್ರಯತ್ನವನ್ನು, ಮುನ್ನೆಲೆಗೆ ತರುವ ಪ್ರಯತ್ನವನ್ನು ಆರ್ ಅಶೋಕ್ರವರು ನಡೆಸ್ತಾ ಇದ್ದಾರೆ. ಇದೇ ಇವತ್ತಿನ ವಿಶೇಷ. ಟಿಕೆಟ್ ಯಾರಿಗೆ ಸಿಗುತ್ತೆ, ಯಾರಿಗೆ ಸಿಗಲ್ಲ ಅಂತ ಕಾದು ನೋಡಬೇಕು. ಯಾಕೆ ಅಂದರೆ ಚಿಕ್ಕಮಗಳೂರಿನಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಕಾರ್ಯಕರ್ತರನ್ನ ಸರಿಯಾಗಿ ಇಟ್ಟುಕೊಂಡಿಲ್ಲ ಅಂಥೇಳಿ ಒಂದಷ್ಟು ಆರೋಪಗಳು, ಆಪಾದನೆಗಳಿರುವಾಗ ಜಯಪ್ರಕಾಶ್ ಹೆಗಡೆಯವರು ಅಲ್ಲಿ ಮುನ್ನೆಲೆಗೆ ಬಂದ ಸಂದರ್ಭದೊಳಗೆ ಸಿ ಟಿ ರವಿಗೆ ಟಿಕೆಟ್ ಸಿಗೋಲ್ಲ. ಸಿ ಟಿ ರವಿ ಬೆಂಗಳೂರು ಉತ್ತರಕ್ಕೆ ಬರಬೇಕು. ಶೋಭಾ ಕರಂದ್ಲಾಜೆ ಯಶವಂತಪುರದಲ್ಲಿ ಏನು ಗೊತ್ತಿಲ್ಲ, ಕತೆ ಕತೆ ಕತೆಗಳು ಏನೇನೋ ಮಾತುಕತೆಗಳು ನಡೀತಾ ಇದೆ, ಅದು ಮುಂದೆ ಹೇಳ್ತೀನಿ, ಈಗ ಸದ್ಯಕ್ಕೆ ಬೇಡ. ಹಾಗಾದಾಗ ಸಿ ಟಿ ರವಿ ಬೆಂಗಳೂರು ಉತ್ತರ, ಅಶೋಕ್ ತತ್ತರ. ಈ ವಿಶೇಷ ಸುದ್ದಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ವಿಶೇಷ ಸುದ್ದಿಗಳು, ವಿಶೇಷ ವರದಿಗಳನ್ನು ಹೊತ್ತು ಬರ್ತಾನೆ. ನಮಸ್ಕಾರ.